Rajasthan ದ ಬಡ ರೈತರ, ದಿನಗೂಲಿ ಕಾರ್ಮಿಕರ, ನಿರ್ಗತಿಕರ ಬದುಕಿಗೆ ಆಸರೆ ಆಗಬೇಕಿದ್ದ ಸರ್ಕಾರಿ ಯೋಜನೆಗಳ ಹಣವನ್ನ ವ್ಯವಸ್ಥಿತವಾಗಿ ದೋಚಿದ ಒಂದು ದೊಡ್ಡ ಜಾಲವನ್ನ ಬಯಲಿಗೆಳೆಯಲಾಗಿದೆ. ಬಡವರ ಜೀವನಕ್ಕೆ ಆಶಾಕಿರಣವಾಗಿರುವ ಜನಪರ ಯೋಜನೆಗಳ ಹಣವನ್ನ ಸ್ವಂತ ಲಾಭಕ್ಕಾಗಿ ದುರ್ಬಳಕೆ ಮಾಡಿಕೊಳ್ತಿದ್ದ ಒಂದು ಬೃಹತ್ ಜಾಲವನ್ನ ರಾಜಸ್ಥಾನದ ಝಾಲಾವಾಡ್ ಪೊಲೀಸರು ಭೇದಿಸಿದ್ದಾರೆ. ಆಪರೇಷನ್ ಶಟರ್ ಡೌನ್ ಹೆಸರಲ್ಲಿ ನಡೆದ ಈ ಕಾರ್ಯಾಚರಣೆ ಸರ್ಕಾರಿ ಹಣ ದೋಚ್ತಾ ಇದ್ದ ಒಂದು ದೊಡ್ಡ ಸಿಂಡಿಕೇಟ್ ಅನ್ನ ಬಯಲಿಗೆಳೆದಿದ್ದು, ಕುತಂತ್ರಿಗಳ ಆಟ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಈ ವಂಚನೆಯ ರೂವಾರಿ ಅಂತ ಹೇಳಲಾಗ್ತಿರುವ ವ್ಯಕ್ತಿಯ ಹೆಸರು ರಾಮ್ ಅವತಾರ್ ಸೈನಿ. ಕೇವಲ 5ನೇ ತರಗತಿ ಉತ್ತೀರ್ಣನಾದ ಈತ ಹಿಂದೆ ದಿನಗೂಲಿ ಕಾರ್ಮಿಕನಾಗಿ ಕೆಲಸ ಮಾಡ್ತಿದ್ದ. ಆದರೆ ಈಗ ಕೋಟ್ಯಾಂತರ ರೂಪಾಯಿಗಳ ಒಡೆಯನಾಗಿದ್ದಾನೆ. ಬಡವರ ಹೆಸರಲ್ಲಿ ಕೋಟಿ ಕೋಟಿ ಹಣ ದೋಚೋಕೆ ಈತ ಒಂದು ವ್ಯವಸ್ಥಿತ ಜಾಲ ನಿರ್ಮಿಸಿದ್ದ. ಈತ 3,000ಕ್ಕೂ ಹೆಚ್ಚು ನಕಲಿ ಬ್ಯಾಂಕ್ ಖಾತೆಗಳನ್ನ ನಿರ್ವಹಿಸುತ್ತಿದ್ದ ಅಂತ ಪೊಲೀಸರು ತಿಳಿಸಿದ್ದಾರೆ. ಈ ಖಾತೆಗಳ ಮೂಲಕ ಒಂದೇ ತಿಂಗಳಲ್ಲಿ 20ರಿಂದ 25 ಸರ್ಕಾರಿ ಯೋಜನೆಗಳ ಹಣವನ್ನ ತನ್ನ ಖಾತೆಗಳಿಗೆ ವರ್ಗಾಯಿಸಿಕೊಂಡು ಕೂಡಲೇ ಆ ಹಣವನ್ನ ಬ್ಯಾಂಕಿನಿಂದ ತೆಗಿತಾ ಇದ್ದ. ಝಾಲಾವಾಡ್ ಪೊಲೀಸರು ಒಂದು ಗುಪ್ತಚರ ಮಾಹಿತಿ ಆಧರಿಸಿ ಕಾರ್ಯಾಚರಣೆಗೆ ಇಳಿದಿದ್ರು. ಆಗಸ್ಟ್ 8ರಂದು ಸರ್ಕಾರಿ ಯೋಜನೆಗಳಲ್ಲಿ ಅಕ್ರಮ ನಡೆದಿದೆ ಅನ್ನೋ ದೂರು ಬಂದಿತ್ತು. ಇದರ ಆಧಾರದ ಮೇಲೆ ಪೊಲೀಸ್ ಸೈಬರ್ ತಂಡ 1.5 ತಿಂಗಳುಗಳ ಕಾಲ ತನಿಖೆ ನಡೆಸಿತ್ತು. ಸೈಬರ್ ತಜ್ಞರಾದ ರವಿ ಸೇನ್ ನೇತೃತ್ವದಲ್ಲಿ ತಂಡ ಬ್ಯಾಂಕ್ ಖಾತೆಗಳ ವಿವರಗಳನ್ನ ಕೂಲಂಕುಷವಾಗಿ ಪರಿಶೀಲಿಸಿತ್ತು. ನಂತರ ಪೊಲೀಸರು 30 ತಂಡಗಳನ್ನ ರಚಿಸಿ ರಾಜಸ್ಥಾನ ಮತ್ತು ಮಧ್ಯಪ್ರದೇಶದ ರಾಜ್ಗಢ್ ಸೇರಿದಂತೆ ಹಲವು ಸ್ಥಳಗಳಲ್ಲಿ ಏಕಕಾಲಕ್ಕೆ ದಾಳಿ ನಡೆಸಿದ್ರು. ರಾಮ್ ಅವತಾರ್ ಸೈನಿ ಮನೆ ಮೇಲೆ ದಾಳಿ ಮಾಡಿದಾಗ ಪೊಲೀಸರೇ ದಿಗ್ಭ್ರಮೆಗೊಂಡ್ರು. ಅಲ್ಲಿ 52 ಲಕ್ಷ ರೂಪಾಯಿ ನಗದು, 6 ಕಾರುಗಳು, 7 ಬೈಕ್ಗಳು, 35 ಲ್ಯಾಪ್ಟಾಪ್ಗಳು ಮತ್ತು ಕಂಪ್ಯೂಟರ್ಗಳು, 16 ಪ್ರಿಂಟರ್ಗಳು, 1 ನೋಟು ಎಣಿಸುವ ಯಂತ್ರ, 68 ಮೊಬೈಲ್ ಫೋನ್ಗಳು, 193 ಸಿಮ್ ಕಾರ್ಡ್ಗಳು, ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ಗಳು, 430 ಎಟಿಎಂ ಕಾರ್ಡ್ಗಳು, 207 ಪಾಸ್ಬುಕ್ಗಳು, 3 ಹಾರ್ಡ್ ಡಿಸ್ಕ್ಗಳು, 560 ಆಧಾರ್ ಕಾರ್ಡ್ಗಳು ಮತ್ತು ಗುರುತಿನ ಚೀಟಿಗಳು, ಬ್ಯಾಂಕ್ ಖಾತೆ ತೆರೆಯುವ 315 ಅರ್ಜಿ ಫಾರಂಗಳು, ಪೆನ್ ಡ್ರೈವ್ಗಳು, ಕ್ಯೂಆರ್ ಸ್ಕ್ಯಾನರ್ಗಳು, ನಕಲಿ ಸರ್ಕಾರಿ ಸೀಲುಗಳು, 96 ಚೆಕ್ ಬುಕ್ಗಳು, 29 ಪ್ಯಾನ್ ಕಾರ್ಡ್ಗಳು, 4 ಪಾಸ್ಪೋರ್ಟ್ಗಳು, 12 ಪಡಿತರ ಕಾರ್ಡ್ಗಳು ಸಿಕ್ಕಿದ್ವು. ರಾಮ್ ಅವತಾರ್ ಸೈನಿಯ ಮನೆ ಮೇಲಿನ ಮಹಡಿಯಲ್ಲಿ ಒಂದು ರಹಸ್ಯ ಕೊಠಡಿ ಇತ್ತು. ಅಲ್ಲಿ ಅನೇಕರು ಈ ಸಂಪೂರ್ಣ ವಂಚನಾ ಜಾಲ ನಡೆಸ್ತಾ ಇದ್ರು. ಈ ಬೃಹತ್ ಹಗರಣ ಕೇವಲ ಕೆಲವೇ ಕೆಲವು ವ್ಯಕ್ತಿಗಳಿಂದ ನಡೆದಿರೋಕೆ ಸಾಧ್ಯವಿಲ್ಲ ಅನ್ನೋದು ತನಿಖಾಧಿಕಾರಿಗಳ ಅಭಿಪ್ರಾಯ. ಇಂತಹ ದೊಡ್ಡ ಮಟ್ಟದ ವಂಚನೆಯಲ್ಲಿ ಸರ್ಕಾರಿ ಅಧಿಕಾರಿಗಳು, ಅದರಲ್ಲೂ ವಿಶೇಷವಾಗಿ ಖಜಾನೆ ವಿಭಾಗದ ಅಧಿಕಾರಿಗಳು ಶಾಮೀಲಾಗಿರಲೇಬೇಕು ಅಂತ ಪೊಲೀಸರು ಶಂಕಿಸಿದ್ದಾರೆ. ಖಜಾನೆಯಿಂದ ಹಣ ಹೊರ ಹೋಗುವಾಗ ಅದು ಸಂಪೂರ್ಣ ದಾಖಲಾಗಿರತ್ತೆ. ಆದರೂ ಒಂದೇ ಖಾತೆಗೆ ಪ್ರತಿದಿನ 27 ಬಾರಿ ಹಣ ವರ್ಗಾವಣೆಯಾದ್ರೂ ಅದನ್ನ ಯಾರೂ ಗಮನಿಸದೇ ಇರೋದು ಅಥವಾ ನಿರ್ಲಕ್ಷಿಸಿರೋದು ಅನುಮಾನಗಳನ್ನ ಹುಟ್ಟುಹಾಕಿದೆ. ಈ ಹಗರಣದಲ್ಲಿ ಈ ಮಿತ್ರ ಕೇಂದ್ರಗಳ ನಿರ್ವಾಹಕರು ಕೂಡ ಭಾಗಿಯಾಗಿದ್ರು. ಬ್ಯಾಂಕ್ಗಳ ಸಣ್ಣ ಶಾಖೆಗಳನ್ನ ನಡೆಸುವ ಈ ಕೇಂದ್ರಗಳ ನಿರ್ವಾಹಕರಿಗೆ ನಕಲಿ ದಾಖಲೆಗಳ ಆಧಾರದ ಮೇಲೆ ಬ್ಯಾಂಕ್ ಖಾತೆಗಳನ್ನ ತೆರೆಯುವುದು ಸುಲಭವಾಗಿತ್ತು.
ಇವರಿಗೆ ಸರ್ಕಾರಿ ಯೋಜನೆಗಳ ಬಗ್ಗೆ ಮತ್ತು ಅದಕ್ಕೆ ಅರ್ಜಿ ಸಲ್ಲಿಸುವ ವಿಧಾನಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಇತ್ತು. ಈ ಇ-ಮಿತ್ರ ಕೇಂದ್ರಗಳ ನಿರ್ವಾಹಕರು ಮತ್ತು ತಂತ್ರಜ್ಞಾನ ತಜ್ಞರು ಸೇರಿ ಈ ಜಾಲವನ್ನ ನಡೆಸ್ತಾ ಇದ್ರು. ಇದುವರೆಗೆ 30 ಜನರನ್ನ ಬಂಧಿಸಿದ್ದು ವಿಚಾರಣೆ ನಡೆಸಲಾಗ್ತಿದೆ. ವಶಪಡಿಸಿಕೊಂಡ ಲ್ಯಾಪ್ಟಾಪ್ಗಳು ಮತ್ತು ಮೊಬೈಲ್ ಫೋನ್ಗಳನ್ನ ಪರಿಶೀಲಿಸಲಾಗ್ತಿದೆ. ತನಿಖೆ ಮುಂದುವರಿದಂತೆ ಇನ್ನಷ್ಟು ಹೆಸರುಗಳು ಬೆಳಕಿಗೆ ಬರುವ ಸಾಧ್ಯತೆ ಇದೆ. ಸುಮಾರು 5,000ಕ್ಕೂ ಹೆಚ್ಚು ಅನುಮಾನಾಸ್ಪದ ಬ್ಯಾಂಕ್ ಖಾತೆಗಳನ್ನು ಪತ್ತೆ ಹಚ್ಚಲಾಗಿದೆ. ಈ ಪ್ರಕರಣ ನಮ್ಮ ಸರ್ಕಾರಿ ವ್ಯವಸ್ಥೆಯಲ್ಲಿನ ಲೋಪದೋಷಗಳನ್ನ ಸ್ಪಷ್ಟವಾಗಿ ಎತ್ತಿ ತೋರಿಸುತ್ತೆ. ಸಾರ್ವಜನಿಕರ ಹಣದ ಭದ್ರತೆಗೆ ಮತ್ತು ನಿಜವಾದ ಫಲಾನುಭವಿಗಳಿಗೆ ತಲುಪಿಸೋಕೆ ಸರ್ಕಾರ ತುರ್ತಾಗಿ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗಿದೆ. ತಂತ್ರಜ್ಞಾನ ಎಷ್ಟೇ ಮುಂದುವರೆದ್ರೂ ಭ್ರಷ್ಟಾಚಾರದ ಜಾಲ ಅದರ ಲಾಭ ಪಡೆಯೋಕೆ ಯತ್ನಿಸ್ತಾನೆ ಇರುತ್ತೆ. ಅಂತಹ ಸಂದರ್ಭಗಳಲ್ಲಿ ಅಧಿಕಾರಿಗಳ ಪ್ರಾಮಾಣಿಕತೆ ಮತ್ತು ಪಾರದರ್ಶಕತೆ ಅತ್ಯಗತ್ಯ. ರಾಜಸ್ಥಾನ ಸರ್ಕಾರ ಈ ಹಗರಣದ ಬಗ್ಗೆ ಏನ್ ಕ್ರಮ ಕೈಗೊಳ್ಳುತ್ತೆ, ಭವಿಷ್ಯದಲ್ಲಿ ಇಂತಹ ವಂಚನೆಗಳನ್ನ ತಡೆಯೋಕೆ ಯಾವ ಹೊಸ ಭದ್ರತಾ ಕ್ರಮಗಳನ್ನ ಅಳವಡಿಸಿಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಬಡವರ ಬದುಕಿಗೆ ಆಸರೆ ಆಗ್ಬೇಕಾದ ಯೋಜನೆಗಳ ಹಣವನ್ನ ದೋಚುವ ಇಂತಹ ದುಷ್ಟಶಕ್ತಿಗಳಿಗೆ ತಕ್ಕ ಪಾಠ ಕಲಿಸೋದ್ರ ಮೂಲಕವೇ ನಾಗರಿಕರಿಗೆ ನ್ಯಾಯ ಒದಗಿಸೋಕೆ ಸಾಧ್ಯ. ಇದು ಕೇವಲ ರಾಜಸ್ಥಾನದ ಕಥೆಯಲ್ಲ, ದೇಶದ ಎಲ್ಲೆಡೆಯೂ ಇಂತಹ ವಂಚನೆಗಳ ಬಗ್ಗೆ ಎಚ್ಚರಗೊಳ್ಳೋಕೆ ಈ ಘಟನೆ ಒಂದು ಪಾಠ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.